ರಾಜ್ಯ ಸರ್ಕಾರದಿಂದ ಕಟ್ಟಡ ಕಾರ್ಮಿಕರಿಗೆ ಹದಿನೈದು ಪ್ರಮುಖ ಕಲ್ಯಾಣ ಸೌಲಭ್ಯಗಳು, ಪಿಂಚಣಿ, ಶಿಕ್ಷಣ ಧನದಿಂದ ಹಿಡಿದು ಎಲ್ಪಿಜಿವರೆಗೆ. ರಾಜ್ಯದಲ್ಲಿ ನಿರ್ಮಾಣ ಕಾರ್ಮಿಕರು, ಶ್ರಮಜೀವಿಗಳು ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವ ಕಾರ್ಮಿಕ ವರ್ಗದವರ ಜೀವನಮಟ್ಟವನ್ನು ಹೆಚ್ಚಿಸಲು ಸರ್ಕಾರ ಹಲವು ಕಲ್ಯಾಣ ಯೋಜನೆಗಳನ್ನು ಜಾರಿಗೊಳಿಸಿದೆ. ಕಾರ್ಮಿಕರ ಆರ್ಥಿಕ ಭದ್ರತೆ, ಆರೋಗ್ಯ, ಶಿಕ್ಷಣ ಮತ್ತು ಸಾಮಾಜಿಕ ಕಲ್ಯಾಣವನ್ನು ಉದ್ದೇಶಿಸಿ ರೂಪಿಸಲಾದ ಈ ಯೋಜನೆಗಳು ಅವರ ಕುಟುಂಬದ ಭವಿಷ್ಯಕ್ಕೂ ಬಲವಾದ ಬೆಂಬಲವಾಗುತ್ತವೆ. ಕಾರ್ಮಿಕರಿಗೆ ಲಭ್ಯವಿರುವ ಹದಿನೈದು ಸಹಾಯಧನ ಸೌಲಭ್ಯಗಳು ಹೀಗಿವೆ. ಒಂದು, ಪಿಂಚಣಿ ಸೌಲಭ್ಯ. ಮೂರು ವರ್ಷ ಸದಸ್ಯತ್ವದ ನಂತರ ಅರವತ್ತು ವರ್ಷ ಪೂರೈಸಿದ ಫಲಾನುಭವಿಗಳಿಗೆ ಪ್ರತಿ ತಿಂಗಳು ರು ಒಂದು ಟ್ರಿಪಲ್ ಶೂನ್ಯ ಪಿಂಚಣಿ ನೀಡಲಾಗುತ್ತದೆ. ಎರಡು, ದುರ್ಬಲತೆ ಪಿಂಚಣಿ. ಕಾಯಿಲೆ ಅಥವಾ ಕಟ್ಟಡ ಕಾಮಗಾರಿಗಳ ಅಪಘಾತದಿಂದ ಶಾಶ್ವತ ಅಥವಾ ಭಾಗಶಃ ಅಂಗವಿಕಲರಾದ ನೋಂದಾಯಿತ ಕಾರ್ಮಿಕರಿಗೆ ಪ್ರತಿ ತಿಂಗಳು ರೂಪಾಯಿ ಒಂದು ಟ್ರಿಪಲ್ ಶೂನ್ಯ ಪಿಂಚಣಿ ಮತ್ತು ಶೇಕಡವಾರು ದುರ್ಬಲತೆ ಆಧಾರದಲ್ಲಿ ಗರಿಷ್ಠ ರೂಪಾಯಿ ಎರಡು ಲಕ್ಷದ ಅನುದಾನ. ಮೂರು, ಟ್ರೈನಿಂಗ್ ಕಮ್ ಟೂಲ್ ಕಿಟ್ ಸೌಲಭ್ಯ. ಶ್ರಮ ಸಾಮರ್ಥ್ಯ ಕೌಶಲ್ಯಾಭಿವೃದ್ಧಿಗೆ ರೂಪಾಯಿ ಇಪ್ಪತ್ತು ಸಾವಿರವರೆಗೆ ಸಹಾಯಧನ. ನಾಲ್ಕು, ವಸತಿ ಸೌಲಭ್ಯ. ಕಾರ್ಮಿಕ ಗೃಹ ಭಾಗ್ಯ. ಮನೆ ನಿರ್ಮಾಣಕ್ಕೆ ರೂಪಾಯಿ ಎರಡು ಲಕ್ಷದವರೆಗೆ ಮುಂಗಡ ಸೌಲಭ್ಯ. ಐದು, ಹೆರಿಗೆ ಸೌಲಭ್ಯ. ತಾಯಿ ಲಕ್ಷ್ಮೀ ಬಾಂಡ್. ಮೊದಲ ಎರಡು ಮಕ್ಕಳಿಗೆ ಹೆಣ್ಣು ಮಗುವಿಗೆ ರೂಪಾಯಿ ಮೂವತ್ತು ಸಾವಿರ ಹಾಗೂ ಗಂಡು ಮಗುವಿಗೆ ರೂಪಾಯಿ ಇಪ್ಪತ್ತು ಸಾವಿರ ಸಹಾಯಧನ. ಆರು, ಅಂತ್ಯಕ್ರಿಯೆ ವೆಚ್ಚ. ಮೃತ ಫಲಾನುಭವಿಗೆ ರೂಪಾಯಿ ನಾಲ್ಕು ಟ್ರಿಪಲ್ ಶೂನ್ಯ ಅಂತ್ಯಕ್ರಿಯೆ ವೆಚ್ಚ ಹಾಗೂ ರೂಪಾಯಿ ಐವತ್ತು ಸಾವಿರ ಅನುಗ್ರಹಧನ. ಏಳು, ಶೈಕ್ಷಣಿಕ ಸಹಾಯಧನ. ಕಲಿಕೆ ಭಾಗ್ಯ. ನೋಂದಾಯಿತ ಕಾರ್ಮಿಕರ ಇಬ್ಬರು ಮಕ್ಕಳಿಗೆ ತರಗತಿ ಪ್ರತಿ ಹಂತದ ಪ್ರೋತ್ಸಾಹಧನ. ಒಂದು ಮೂರನೇ ತರಗತಿ ವಿದ್ಯಾರ್ಥಿಗಳಿಗೆ ಎರಡು ಟ್ರಿಪಲ್ ಶೂನ್ಯ ಹಾಗೂ ನಾಲ್ಕು ಆರನೇ ತರಗತಿ ವಿದ್ಯಾರ್ಥಿಗಳಿಗೆ ಮೂರು ಟ್ರಿಪಲ್ ಶೂನ್ಯ. ಏಳು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ನಾಲ್ಕು ಟ್ರಿಪಲ್ ಶೂನ್ಯ. ಒಂಬತ್ತು ಹತ್ತನೇ ತರಗತಿ ಹಾಗೂ ಐಪಿಯುಸಿ ವಿದ್ಯಾರ್ಥಿಗಳಿಗೆ ಆರು ಟ್ರಿಪಲ್ ಶೂನ್ಯ. ಎಐಪಿಯುಸಿ ವಿದ್ಯಾರ್ಥಿಗಳಿಗೆ ಎಂಟು ಟ್ರಿಪಲ್ ಶೂನ್ಯ. ಐಟಿಐ ಅಥವಾ ಡಿಪ್ಲೊಮಾ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಏಳು ರೂಪೀಸ್ ಟ್ರಿಪಲ್ ಶೂನ್ಯ. ಪದವಿ ಪಡೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಹತ್ತು ಸಾವಿರ ರೂಪೀಸ್. ಸ್ನಾತಕೋತ್ತರ ಸೇರ್ಪಡೆಗೆ ಯಾದ ವಿದ್ಯಾರ್ಥಿಗಳಿಗೆ ಇಪ್ಪತ್ತು ಸಾವಿರ, ಪ್ರತಿ ವರ್ಷ ಹತ್ತು ಸಾವಿರ ರೂಪೀಸ್, ಎರಡು ವರ್ಷ. ಇಂಜಿನಿಯರಿಂಗ್ ಸೇರ್ಪಡೆಗೆ ಇಪ್ಪತ್ತೈದು ಸಾವಿರ ರೂಪೀಸ್, ಪ್ರತಿ ವರ್ಷ ಇಪ್ಪತ್ತು ಸಾವಿರ ರೂಪೀಸ್. ಮೆಡಿಕಲ್ ಸೇರ್ಪಡೆಗೆ ಮೂವತ್ತು ಸಾವಿರ ರೂಪೀಸ್, ಪ್ರತಿ ವರ್ಷ ಇಪ್ಪತ್ತೈದು ಸಾವಿರ ರೂಪೀಸ್. ಪಿಎಚ್ಡಿ ಪ್ರತಿ ವರ್ಷ ಇಪ್ಪತ್ತು ಸಾವಿರ ರೂಪೀಸ್, ಗರಿಷ್ಠ ಎರಡು ವರ್ಷ, ಪ್ರಬಂಧಕ್ಕೆ ಇಪ್ಪತ್ತು ಸಾವಿರ ರೂಪೀಸ್. ಪ್ರತಿಭಾವಂತ ಮಕ್ಕಳಿಗೆ ವಿಶೇಷ ಪ್ರೋತ್ಸಾಹಧನ.
ಎಸ್ಎಸ್ಎಲ್ಸಿಯಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಐದು ಟ್ರಿಪಲ್ ಶೂನ್ಯ. ಪಿಯುಸಿಯಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಏಳು ಟ್ರಿಪಲ್ ಶೂನ್ಯ. ಪದವಿಯಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಹತ್ತು ಸಾವಿರ. ಸ್ನಾತಕೋತ್ತರ ಪದವಿ ವಿದ್ಯಾರ್ಥಿಗಳಿಗೆ ಎಪ್ಪತ್ತೈದು ಪರ್ಸೆಂಟ್ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಹದಿನೈದು ಸಾವಿರ. ಎಂಟು. ವೈದ್ಯಕೀಯ ಸಹಾಯಧನ, ಕಾರ್ಮಿಕ ಆರೋಗ್ಯ ಭಾಗ್ಯ. ಫಲಾನುಭವಿಗಳು ಮತ್ತು ಅವಲಂಬಿತರಿಗೆ ರೂಪಾಯಿ ಮುನ್ನೂರರಿಂದ ರೂಪಾಯಿ ಹತ್ತು ಸಾವಿರವರೆಗೆ ನೆರವು. ಒಂಬತ್ತು. ಅಪಘಾತ ಪರಿಹಾರ. ಮರಣದಲ್ಲಿ ರೂಪಾಯಿ ಐದು ಲಕ್ಷದ, ಸಂಪೂರ್ಣ ಶಾಶ್ವತ ದುರ್ಬಲತೆಯಲ್ಲಿ ರೂಪಾಯಿ ಎರಡು ಲಕ್ಷದ, ಭಾಗಶಃ ದುರ್ಬಲತೆಯಲ್ಲಿ ರೂಪಾಯಿ ಒಂದು ಲಕ್ಷದ ಪರಿಹಾರ. ಹತ್ತು. ಪ್ರಮುಖ ವೈದ್ಯಕೀಯ ವೆಚ್ಚ ಸಹಾಯಧನ. ಹೃದ್ರೋಗ, ಕಿಡ್ನಿ ಶಸ್ತ್ರಚಿಕಿತ್ಸೆ, ಕ್ಯಾನ್ಸರ್ ಚಿಕಿತ್ಸೆ, ನರರೋಗ, ಮೂಳೆ ಮುರಿತ ಮುಂತಾದ ಗಂಭೀರ ಚಿಕಿತ್ಸೆಗೆ ಗರಿಷ್ಠ ರೂಪಾಯಿ ಎರಡು ಲಕ್ಷದವರೆಗೆ ನೆರವು. ಹನ್ನೊಂದು. ಮದುವೆ ಸಹಾಯಧನ, ಗೃಹಲಕ್ಷ್ಮೀ ಬಾಂಡ್. ಫಲಾನುಭವಿ ಅಥವಾ ಅವರ ಇಬ್ಬರು ಮಕ್ಕಳ ಮದುವೆಗೆ ತಲಾ ರೂಪಾಯಿ ಐವತ್ತು ಸಾವಿರ ಸಹಾಯಧನ. ಹನ್ನೆರಡು. ಎಲ್ಪಿಜಿ ಸಂಪರ್ಕ ಸೌಲಭ್ಯ, ಕಾರ್ಮಿಕ ಅನಿಲ ಭಾಗ್ಯ. ಉಚಿತ ಅನಿಲ ಸಂಪರ್ಕ ಹಾಗೂ ಎರಡು ಬರ್ನರ್ ಸ್ಟವ್. ಹದಿಮೂರು. ಬಿಎಂಟಿಸಿ ಬಸ್ ಪಾಸ್ ಸೌಲಭ್ಯ. ಬೆಂಗಳೂರು ವ್ಯಾಪ್ತಿಯಲ್ಲಿ ಕೆಲಸ ಮಾಡುವ ಅಥವಾ ಪ್ರಯಾಣಿಸುವ ನೋಂದಾಯಿತ ಕಾರ್ಮಿಕರಿಗೆ ಬಸ್ ಪಾಸ್ ಸೌಲಭ್ಯ. ಹದಿನಾಲ್ಕು. ಕೆಎಸ್ಆರ್ಟಿಸಿ ಬಸ್ ಪಾಸ್ ಸೌಲಭ್ಯ. ರಾಜ್ಯದಾದ್ಯಂತ ವಿದ್ಯಾಭ್ಯಾಸದಲ್ಲಿರುವ ಕಾರ್ಮಿಕರ ಇಬ್ಬರು ಮಕ್ಕಳಿಗೆ ಬಸ್ ಪಾಸ್ ಸೌಲಭ್ಯ. ಹದಿನೈದು. ತಾಯಿ ಮಗು.